ಶಾಲೆಯಲ್ಲಿ ಉಪಾಧ್ಯಾಯರು ಒಂದು ಬಾರಿ ಪಾಠ ಹೇಳಿದ್ರೆ ಸಾಕು, ಅದೆಲ್ಲವನ್ನೂ ಕೂಡ ನೆನಪಿನಲ್ಲಿಟ್ಟುಕೊಳ್ತಾ ಇದ್ದಂಥ ಒಂದು ಕುಶಾಗ್ರಮತಿ ವಿದ್ಯಾರ್ಥಿ. guruji ಅವರು ಡಾಕ್ಟರ್ ಜಿ ಅವರನ್ನ ಭೇಟಿ ಮಾಡಿದಾಗ ಡಾಕ್ಟರ್ ಜಿ ಅವರಿಗೆ ವಿಪರೀತವಾದಂತಹ ಜ್ವರ ಇತ್ತು. ಆ ವಿಷಮ ಸಂದರ್ಭದಲ್ಲಿ ಕೂಡ ಡಾಕ್ಟರ್ ಜಿ ಅವರು ದೇಶದ ಬಗ್ಗೆ, ಹಿಂದೂ ಸಮಾಜದ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇದ್ದಂಥ ರೀತಿಯನ್ನ ಕಂಡು 1948ರಲ್ಲಿ ಗಾಂಧೀಜಿಯವರ ಹತ್ಯೆ ಆಗುತ್ತದೆ. ಹತ್ಯೆ ಮಾಡಿದಾತನಿಗೂ ಸಂಘಕ್ಕೂ ಸಂಬಂಧವಿದೆ ಅಂತ ನೆಪ ಹೇಳಿ ಆಗಿನ ಸರ್ಕಾರ ಸಂಘವನ್ನ ನಿಷೇಧ ಮಾಡುತ್ತೆ. ಇವತ್ತು ಮಾಘ ಬಹುಳ ಏಕಾದಶಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೇ ಸರಸಂಘ ಚಾಲಕರಾದ ಪರಮಪೂಜನೀಯ ಶ್ರೀ ಗುರೂಜಿಯವರ ಜನ್ಮದಿನ. ಸಂಘದಲ್ಲಿ ವ್ಯಕ್ತಿ ಪೂಜೆಯನ್ನ ಮಾಡುವಂತಹ ಪದ್ಧತಿ ಇಲ್ಲ. ಸಂಘ ತತ್ವವನ್ನ ಆರಾಧನೆ ಮಾಡುತ್ತಾ ಬಂದಿರುವಂತಹ ಒಂದು ಸಂಘಟನೆ. ಯುಗಾದಿಯಂದು ಜನಿಸಿದಂತಹ ಸಂಘ ಸ್ಥಾಪಕ ಡಾಕ್ಟರ್ ಜಿ ಅವರನ್ನ ಪ್ರತಿ ವರ್ಷ ಚಾಂದ್ರಮಾನ ಯುಗಾದಿಯಂದು ಶಾಖೆಯಲ್ಲಿ ಗೌರವ ಸಲ್ಲಿಸುವುದನ್ನ ಬಿಟ್ಟರೆ ಬೇರೆ ಯಾರ ಜನ್ಮದಿನವನ್ನು ಕೂಡ ಆಚರಿಸುವಂತಹ ಪದ್ಧತಿ ಇಲ್ಲ. ಹಾಗಂತ ಜನ್ಮದಿನದ ಸಂದರ್ಭ ಸಂಸ್ಮರಣೆ ಕಾರ್ಯಕ್ರಮವನ್ನ ನಡೆಸುವುದು, ಅವರ ಜೀವನದ ಔನ್ನತ್ಯದ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ತಿಳಿಸುವಂತಹ, ಅದನ್ನು ಪಸರಿಸ್ತಾ ಹೋಗುವಂಥದ್ದನ್ನ ಅನೇಕ ವರ್ಷಗಳಿಂದ ಒಂದು ನಡೆದುಕೊಂಡು ಬಂದಿರುವಂತಹ ಪದ್ಧತಿ. ಹೀಗಾಗಿ ಶ್ರೀ ಗುರೂಜಿಯವರ ಜನ್ಮದಿನದ ಸಂದರ್ಭ ಸಂಘದ ಶಾಖೆಗಳಲ್ಲಿ ವಾರ ಪೂರ್ತಿ guruji ಸಂಸ್ಮರಣೆ ಕಾರ್ಯಕ್ರಮ ನಡೆಯುತ್ತದೆ. ದೇಶದಾದ್ಯಂತ ಸಮಾಜದಲ್ಲಿ ಸಾಮರಸ್ಯವನ್ನ ತರಲು ಶಕ್ತಿ ಮೀರಿ ಪ್ರಯತ್ನಿಸಿದಂತಹ ಶ್ರೀ ಗುರೂಜಿಯವರ ನೆನಪಿನಲ್ಲಿ ಅನೇಕ ಸಾಮಾಜಿಕ ಪರಿವರ್ತನಾ ಕಾರ್ಯಕ್ರಮಗಳು ಕೂಡ ನಡೀತದೆ. ಉಪೇಕ್ಷಿತ ಬಂಧುಗಳ ಜೊತೆಗೆ ಕಾರ್ಯಕರ್ತರ ಮನೆಯಲ್ಲಿ ಭಜನೆ, ಸಹಜ ಭೋಜನ ಕಾರ್ಯಕ್ರಮದಂತಹ ಕಾರ್ಯಕ್ರಮಗಳು ಕೂಡ ನಡೀತಾ ಬಂದಿದೆ. ಶ್ರೀ ಗುರೂಜಿಯವರು ಡಾಕ್ಟರ್ ಜಿ ಅವರ ಕಾಲಾನಂತರ 33 ವರ್ಷಗಳ ಕಾಲ ಸಂಘವನ್ನ ಮುನ್ನಡೆಸಿದವರು. ಆದರೆ ಅಷ್ಟು ಮಾತ್ರ ಅಲ್ಲ, ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಿಗೆ ಸಂಘದ ಆಯಾಮವನ್ನ ಕೂಡ ಕೊಟ್ಟು ಸಂಘದ ಚಿಂತನೆಯನ್ನ ಸಮಾಜದ ವಿವಿಧ ಕ್ಷೇತ್ರಗಳಿಗೆ ಕೂಡ ಪಸರಿಸುವಂತೆ ಮಾಡಿದವರು. ಅದು ಸಾಮಾಜಿಕ ಕ್ಷೇತ್ರದಲ್ಲಿ ಆಗಿರಬಹುದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಗಿರಬಹುದು, ರಾಜಕೀಯ ಕ್ಷೇತ್ರದಲ್ಲಿ ಆಗಿರಬಹುದು, ಸಾಮರಸ್ಯದ ವಿಚಾರದಲ್ಲಾಗಿರಬಹುದು, ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಂಘಟನೆಗಳನ್ನು ರೂಪಿಸಿ ಆ ಸಂಘಟನೆಗಳಿಗೆ ಸಂಘದ ಸ್ವಯಂ ಸೇವಕರನ್ನು ಕೊಟ್ಟು ಸಂಘದ ಚಿಂತನೆಗಳನ್ನು ಆ ಕ್ಷೇತ್ರಗಳಿಗೂ ತಲುಪುವಂತೆ ಮಾಡಿದವರು. ಹಾಗಾಗಿ ನಾವು ಅವರನ್ನ ಆದರ್ಶ ವ್ಯಕ್ತಿಯಾಗಿ ಸ್ವೀಕಾರ ಮಾಡಿದ್ದೇವೆ. ಗುರೂಜಿಯವರ ಬಾಲ್ಯ ಹೇಗಿತ್ತು? ಗುರೂಜಿಯವರ ಪೂರ್ಣ ಹೆಸರು ಶ್ರೀ ಮಾಧವ ಸದಾಶಿವ ಗೋಳ್ವಲ್ಕರ್. ಮಾಧವ ಜನಿಸಿದ್ದು ಹಿಂದೂ ಪಂಚಾಂಗದ ಪ್ರಕಾರ ಮಾಘ ಬಹುಳ ಏಕಾದಶಿಯ ದಿನದಂದು. ತಂದೆ ಸದಾಶಿವರಾವ್ ಗೋಳ್ವಲ್ಕರ್, ತಾಯಿ ಲಕ್ಷ್ಮೀಬಾಯಿ. ತಂದೆ ತಾಯಿ ಪ್ರೀತಿಯಿಂದ ಮಧು ಅಂತ ಕರೀತಾ ಇದ್ರು. ಬಾಲ್ಯದಲ್ಲಿ ಮಾಧವ ಒಮ್ಮೆ ಭೂಮಿಗೆ ಮೊಳೆಯನ್ನ ಹೊಡಿತಾ ಇದ್ದ. ಅದನ್ನ ಕಂಡಂಥ ತಾಯಿ, ಮಧು, ಭೂಮಿಗೆ ಮೊಳೆ ಹೊಡೆದ್ರೆ ಭೂಮಿ ತಾಯಿಗೆ ನೋವಾಗಲ್ವಾ ಅಂದಷ್ಟೇ ಕೇಳಿದರು. ಮಧು ಮುಂದೆಂದೂ ಭೂಮಿ ತಾಯಿಗೆ ನೋವು ಮಾಡಲ್ಲ ಅಂತ ಹೇಳಿ ಸಂಕಲ್ಪವನ್ನ ಮಾಡಿದ್ದ. ಮುಂದೆ ಅಖಂಡ ದೇಶದ ವಿಭಜನೆಯ ಸಂದರ್ಭದಲ್ಲಿ ಕೂಡ ವಿಭಜನೆ ಆಗದ ಹಾಗೆ ಶತಪ್ರಯತ್ನವನ್ನ ಕೂಡ ನಡೆಸಿದ್ರು. ಮಾಧವ ಬಾಲ್ಯದಿಂದಲೇ ಏಕಪಾಠಿ. ಶಾಲೆಯಲ್ಲಿ ಉಪಾಧ್ಯಾಯರು ಒಂದು ಬಾರಿ ಪಾಠ ಹೇಳಿದ್ರೆ ಸಾಕು, ಅದೆಲ್ಲವನ್ನೂ ಕೂಡ ನೆನಪಿನಲ್ಲಿಟ್ಟುಕೊಳ್ತಾ ಇದ್ದಂಥ ಒಂದು ಕುಶಾಗ್ರಮತಿ ವಿದ್ಯಾರ್ಥಿ. ಇದು ಶಾಲಾ ಕಲಿಕೆಗೆ ಮಾತ್ರ ಸೀಮಿತ ಆಗಲಿಲ್ಲ, ಮುಂದೆ ಸಂಘ ಕಾರ್ಯದಲ್ಲೂ ಕೂಡ ಗೋಚರವಾಗುತ್ತಾ ಇತ್ತು. ಒಬ್ಬ ವ್ಯಕ್ತಿಯನ್ನ ಭೇಟಿ ಮಾಡಿದ್ರೆ ಸಾಕು, 10 ವರ್ಷಗಳ ನಂತರ ಅವರನ್ನ ನೆನಪಿಟ್ಟುಕೊಳ್ಳುತ್ತಾ ಇದ್ರು. ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ಅವರು ಸಂಘ ಕಾರ್ಯದ ಸಮಯದಲ್ಲಿ ದೇಶದಾದ್ಯಂತ ಸಂಚರಿಸ್ತಾ ಇರುವಾಗ ಅವರು ಉಳಿದುಕೊಂಡಿದ್ದಂತಹ ಬಹುತೇಕ ಮನೆಗಳನ್ನು ಕೂಡ ತಮ್ಮ ಸ್ಮೃತಿ ಪಟಲದಲ್ಲಿ ಇಟ್ಟುಕೊಂಡಿದ್ರು. ಅವರ ಮನೆಗಳಲ್ಲಿ ಏನಾದರೂ ಸಮಸ್ಯೆ, ನೋವು ಏನಾದರೂ ಇದ್ರೆ ಅನಂತರ ಅವರ ಅದನ್ನು ತಮ್ಮ ಪತ್ರದ ಮೂಲಕ ಅವರ ಯೋಗಕ್ಷೇಮವನ್ನು ಕೂಡ ವಿಚಾರಿಸುವಂಥದ್ದನ್ನ ಮಾಡ್ತಾ ಇದ್ರು. ಮಾಧವರಿಗೆ guruji ಅಂತ ಹೆಸರಿಟ್ಟಿದ್ದು ಸಂಘದವರಲ್ಲ, ಕಾಶಿಯ ಹಿಂದೂ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದಾಗ ಅಲ್ಲಿನ ವಿದ್ಯಾರ್ಥಿಗಳು ಪ್ರೀತಿಯಿಂದ ಇಟ್ಟಿರುವಂತಹ ಹೆಸರು. ಆಗ ಯಾವುದೇ ವಿದ್ಯಾರ್ಥಿ ತಮ್ಮ ಸಂದೇಹವನ್ನ ಪ್ರಶ್ನೆಯ ಮೂಲಕ ಕೇಳ್ತಾ ಇದ್ರೆ ಗುರೂಜಿಯವರು ಆ ಪ್ರಶ್ನೆಗೆ ಉತ್ತರ ಗೊತ್ತಿದ್ರೆ ತಕ್ಷಣ ಹೇಳ್ತಾ ಇದ್ರು, ಇಲ್ಲದೆ ಇದ್ರೆ ಅಧ್ಯಯನ ಮಾಡಿ ಬಂದು ಹೇಳ್ತಾ ಇದ್ರು. ಮುಂದೆ ಅದೇ ಗುರೂಜಿಯವರು ಕಾಶಿ ವಿಶ್ವವಿದ್ಯಾನಿಲಯದ ತಮ್ಮ ಶಿಷ್ಯನಿಂದಾಗಿ ಸಂಘದ ಸಂಪರ್ಕಕ್ಕೆ ಬರ್ತಾರೆ. ಅವರನ್ನ ಸಂಘದ ಕಡೆಗೆ ಕರೆದುಕೊಂಡು ಬಂದಂತಹ ಸ್ವಯಂ ಸೇವಕ ಭಯ್ಯಾಜಿ ದಾಣೆ. ಆ ಪುಣ್ಯಾತ್ಮನ ಕಾರಣದಿಂದಾಗಿ ಸಂಘಕ್ಕೆ ಅಮೂಲ್ಯ ರತ್ನವೊಂದು ಸಿಗುತ್ತೆ. ಮುಂದೆ ಶ್ರೀ ಗುರೂಜಿಯವರು ತಮ್ಮ ಇಡೀ ಜೀವನವನ್ನ ಸಂಘಕ್ಕಾಗಿಯೇ ಮುಡಿಪಾಗಿಡ್ತಾರೆ. ಗುರೂಜಿಯವರಿಗೆ ಆಧ್ಯಾತ್ಮದಲ್ಲಿ ಬಹಳ ಆಸಕ್ತಿ ಇತ್ತು. ರಾಮಕೃಷ್ಣ ಆಶ್ರಮದಿಂದ ಬಹಳ ಪ್ರಭಾವಿತರಾಗಿದ್ದರು. ಆಶ್ರಮದಿಂದ ದೀಕ್ಷೆಯನ್ನ ಪಡೆಯುವುದಕ್ಕೆ ಸಾರಗಾಚಿಗೂ ಕೂಡ ಹೋಗಿದ್ರು. ಅಲ್ಲಿದ್ದಂಥ ಸ್ವಾಮೀಜಿಯವರು ನಿಮ್ಮಿಂದ ಬೇರೆ ಉದಾತ್ತ ಕಾರ್ಯ ಆಗಬೇಕಾಗಿದೆ, ಹಾಗಾಗಿ ನಾಗಪುರಕ್ಕೆ ಹೋಗಿ ಹೆಡಗೇವಾರ್ ಅವರನ್ನ ಭೇಟಿಯಾಗಿ ಅಂತ ಹೇಳಿದ್ರಂತೆ. ಸಂಘದ ಕಾರ್ಯಕ್ಕೆ ದೈವ ಇಚ್ಛೆ ಎಂಬಂತೆ ಗುರೂಜಿಯವರು ಸಿಕ್ಕಿದ್ರು. ಗುರೂಜಿಯವರು ಡಾಕ್ಟರ್ ಜಿ ಅವರನ್ನ ಭೇಟಿ ಮಾಡಿದಾಗ ಡಾಕ್ಟರ್ ಜಿ ಅವರಿಗೆ ವಿಪರೀತವಾದಂತಹ ಜ್ವರ ಇತ್ತು. ಆ ವಿಷಮ ಸಂದರ್ಭದಲ್ಲಿ ಕೂಡ ಡಾಕ್ಟರ್ ಜಿ ಅವರು ದೇಶದ ಬಗ್ಗೆ, ಹಿಂದೂ ಸಮಾಜದ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇದ್ದಂತ ರೀತಿಯನ್ನ ಕಂಡು ಗುರೂಜಿಯವರು ಬಹಳ ಪ್ರಭಾವಿತರಾದರು. ಮುಂದೆ ಸಂಘವನ್ನ ಮುನ್ನಡೆಸುವುದಕ್ಕೆ ಇವರೇ ಸಮರ್ಥ ವ್ಯಕ್ತಿ ಅಂತ ಹೇಳಿ ಡಾಕ್ಟರ್ ಜಿ ಅವರು ಕೂಡ ಅಂದುಕೊಂಡ್ರು. ನಿರೀಕ್ಷೆಯಂತೆ ಡಾಕ್ಟರ್ ಜಿಯ ಕಾಲಾನಂತರ ಸಂಘದ ಸರಸಂಘ ಚಾಲಕ ಜವಾಬ್ದಾರಿಯನ್ನ ಹೆಗಲ ಮೇಲೆ ಹೊತ್ತುಕೊಂಡವರು ಗುರೂಜಿಯವರು. ಸಂಘ ಕಾರ್ಯಕ್ಕೆ ವೇಗ ನೀಡುವಂತಹ ದೃಷ್ಟಿಯಿಂದ ಪಾದರಸದ ಹಾಗೆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಸಂಘದ ಸ್ವಯಂ ಸೇವಕರು ಭಾಗವಹಿಸುವಂತೆ ಕರೆ ನೀಡಿದರು. ದೇಶದ ವಿಭಜನೆಯ ಮುನ್ಸೂಚನೆ ಬಂದಾಗ ದೇಶ ವಿಭಜನೆ ಆಗಕೂಡದು ಅಂತ ಹೇಳಿ ಶತಪ್ರಯತ್ನವನ್ನ ನಡೆಸಿದರು. ದೇಶ ವಿಭಜನೆ ಆಗೇ ಆಗುತ್ತೆ ಅಂತ ತಿಳಿದಾಗ ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳ ರಕ್ಷಣೆ ಮಾಡುವಂತೆ ಸ್ವಯಂ ಸೇವಕರಿಗೆ ಕರೆಯನ್ನ ನೀಡುತ್ತಾರೆ. ಜೊತೆಗೆ ಅವರೂ ಕೂಡ ಆ ಕಾರ್ಯದಲ್ಲಿ ಟೊಂಕ ಕಟ್ಟಿ ಕೆಲಸ ಮಾಡ್ತಾರೆ. ಗಾಂಧಿ ಹತ್ಯೆ ಮತ್ತು ಸಂಘದ ನಿಷೇಧ. 1948ರಲ್ಲಿ ಗಾಂಧೀಜಿಯವರ ಹತ್ಯೆ ಆಗುತ್ತದೆ. ಹತ್ಯೆ ಮಾಡಿದಾತನಿಗೂ ಸಂಘಕ್ಕೂ ಸಂಬಂಧವಿದೆ ಅಂತ ನೆಪ ಹೇಳಿ ಆಗಿನ ಸರ್ಕಾರ ಸಂಘವನ್ನ ನಿಷೇಧ ಮಾಡುತ್ತೆ. ಸಂಘದ ಕಾರ್ಯಕರ್ತರನ್ನ ಸಿಕ್ಕ ಸಿಕ್ಕ ಕಡೆ ಬಂಧನ ಮಾಡುತ್ತದೆ. ಆ ಸಮಯದಲ್ಲಿ ಶ್ರೀ ಗುರೂಜಿಯವರು ಸತ್ಯಾಗ್ರಹ ಮಾಡುವಂತೆ ಸ್ವಯಂ ಸೇವಕರಿಗೆ ಕರೆಯನ್ನ ನೀಡುತ್ತಾರೆ. ಮುಂದಿನ ದಿನಗಳಲ್ಲಿ ಗಾಂಧಿ ಹತ್ಯೆಯಲ್ಲಿ ಸಂಘ ಭಾಗಿಯಾಗಿಲ್ಲ ಅಂತ ಹೇಳಿ ನಿಷೇಧ ತೆರವು ಕೂಡ ಆಗುತ್ತದೆ. ಸಂಘ ಕಾರ್ಯವನ್ನ ಮತ್ತೆ ಶೂನ್ಯದಿಂದ ಪ್ರಾರಂಭಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಗುರೂಜಿಯವರು ದೇಶದಾದ್ಯಂತ ಪ್ರವಾಸವನ್ನ ಮಾಡ್ತಾರೆ. ಸಂಘ ಮತ್ತೆ ಟ್ರ್ಯಾಕ್ಗೆ ಬರುವ ಹಾಗೆ ಮಾಡ್ತಾರೆ. ವಿವಿಧ ಕ್ಷೇತ್ರಗಳ ಹುಟ್ಟು. ಸಂಘದ ಚಿಂತನೆಯನ್ನ ಸಮಾಜದ ಎಲ್ಲ ಕ್ಷೇತ್ರಗಳಿಗೂ ತಲುಪಿಸಬೇಕು ಅಂತ ಹೇಳಿ ವಿವಿಧ ಕ್ಷೇತ್ರಗಳ ಕಲ್ಪನೆಯ ಜೊತೆಗೆ ಸಂಘಟನೆಗಳನ್ನ ಸ್ಥಾಪನೆ ಮಾಡ್ತಾರೆ. ವಿದ್ಯಾರ್ಥಿ ಕ್ಷೇತ್ರದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ರಾಜಕೀಯ ಕ್ಷೇತ್ರದಲ್ಲಿ ಭಾರತೀಯ ಜನಸಂಘ, ಧಾರ್ಮಿಕ ಕ್ಷೇತ್ರದಲ್ಲಿ ವಿಶ್ವ ಹಿಂದೂ ಪರಿಷತ್, ಕಾರ್ಮಿಕ ಕ್ಷೇತ್ರದಲ್ಲಿ ಭಾರತೀಯ ಮಜ್ದೂರ್ ಸಂಘ, ಕೃಷಿ ಕ್ಷೇತ್ರದಲ್ಲಿ ಭಾರತೀಯ ಕಿಸಾನ್ ಸಂಘ, ಬುಡಕಟ್ಟು ಸಮುದಾಯಗಳ ವ್ಯಾಪಕ ಮತಾಂತರವನ್ನ ತಡೆಯುವುದಕ್ಕಾಗಿ ವನವಾಸಿ ಕಲ್ಯಾಣಾಶ್ರಮ, ಸೇವೆಯ ಕ್ಷೇತ್ರದಲ್ಲಿ ಸೇವಾ ಭಾರತಿ, ಹೀಗೆ ಹತ್ತಾರು ಸಂಘಟನೆಗಳು ಉಗಮವಾಗುತ್ತದೆ. ಇವೆಲ್ಲವೂ ಕೂಡ ಗುರೂಜಿಯವರ ಮುಂದಾಲೋಚನೆಯಿಂದಲೇ ಆಗಿರುವಂಥದ್ದು ಅನ್ನುವಂಥದ್ದು ಇಲ್ಲಿ ಉಲ್ಲೇಖನೀಯವಾದಂತಹ ಸಂಗತಿ. ಹಿಂದವ ಸೋದರ ಸರ್ವೇ. ಶ್ರೀ ಗುರೂಜಿಯವರು ಅಂದಾಗ ನಮಗೆ ನೆನಪಿಗೆ ಬರಬೇಕಾದದ್ದು ಸಾಮಾಜಿಕ ಸಾಮರಸ್ಯ. ಯಾವ ಸಂದರ್ಭದಲ್ಲಿ ಸಮಾಜದಲ್ಲಿ ಅಸ್ಪೃಶ್ಯತೆ, ಜಾತಿಯ ಕಾರಣದಿಂದಾಗಿ ಸಮಾಜದಿಂದ ದೂರ ಇಡುವಂತಹ ನೀಚ ಪದ್ಧತಿ ಮೇಳೈಸ್ತಾ ಇತ್ತೋ ಆ ಸಂದರ್ಭದಲ್ಲಿ ನಮ್ಮ ಉಡುಪಿಯಲ್ಲೊಂದು ಧರ್ಮ ಸಭೆ ನಡೆಯುತ್ತದೆ. ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ನಡೆದಂತಹ ಆ ಧರ್ಮ ಸಭೆಯಲ್ಲಿ ದೇಶದ ಅನ್ಯಾನ್ಯ ಭಾಗಗಳಿಂದ ಸಾಧು ಸಂತರು ಭಾಗವಹಿಸ್ತಾರೆ. ಈ ಸಭೆಯಲ್ಲಿ ಅಸ್ಪೃಶ್ಯತೆ ಶಾಸ್ತ್ರಸಮ್ಮತವಲ್ಲ, ಅಸ್ಪೃಶ್ಯತೆ ಎಂಬ ಆಚರಣೆಯ ಮೂಲೋತ್ಪಾಟನೆ ಆಗಬೇಕು, ಹಿಂದವ ಸೋದರ ಸರ್ವೆ ಅಂದರೆ ಹಿಂದೂಗಳೆಲ್ಲರೂ ಕೂಡ ಸಹೋದರರು ಎಂಬ ಘೋಷಣೆ ಅಲ್ಲಿ ಮೊಳಗಲಿಕ್ಕೆ ಪ್ರಾರಂಭ ಆಗುತ್ತದೆ. ಇದರ ಹಿಂದಿನ ರೂವಾರಿಯೂ ಕೂಡ ಗುರೂಜಿಯವರೇ ಆಗಿರ್ತಾರೆ. ಪೇಜಾವರದ ಹಿಂದಿನ ಮಠಾಧೀಶರು ಇದರಿಂದ ತುಂಬಾ ಪ್ರಭಾವಿತರಾಗುತ್ತಾರೆ. ಸಮಾಜದಲ್ಲಿ ಅಸ್ಪೃಶ್ಯತೆಯ ನಿರ್ಮೂಲನೆಗಾಗಿ ತಾವೇ ಉಪೇಕ್ಷಿತ ಬಂಧುಗಳ ಕಾಲೋನಿಗಳಲ್ಲಿ ಪಾದಯಾತ್ರೆಯನ್ನ ಕೂಡ ನಡೆಸುವಂತೆ ಆಗುತ್ತದೆ. ಉಪೇಕ್ಷಿತ ಬಂಧುಗಳ ಮನೆಗೆ ತೆರಳಿ ಸ್ವತಃ ತಾವೇ ಅವರ ದೇವರ ಮನೆಯಲ್ಲಿ ದೀಪವನ್ನು ಬೆಳಗಿಸ್ತಾರೆ. ಮುಂದೆ ಸಾಮಾಜಿಕ ಸಾಮರಸ್ಯ ಸದ್ದಿಲ್ಲದೆ ಎಲ್ಲ ಕಡೆಗಳಲ್ಲಿ ಕೇಳಿ ಬರುತ್ತದೆ. ಯಾವುದೇ ಸದ್ದಿಲ್ಲದೆ ಬದಲಾವಣೆಯನ್ನ ಕೂಡ ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಹೀಗೆ ಗುರೂಜಿಯವರು ನಮಗೆ ಅದ್ಭುತವಾದಂತಹ ಪ್ರೇರಣಾ ಸ್ರೋತವಾಗಿ ನಿಲ್ತಾರೆ. ಅವರ 33 ವರ್ಷಗಳ ಕಾರ್ಯಪದ್ಧತಿ ಮತ್ತು ನಿರಂತರ ಕಾರ್ಯತತ್ಪರತೆಯ ಕಾರಣ ಸಂಘ ವಿವಿಧ ಆಯಾಮಗಳಲ್ಲಿ ಸಮಾಜದ ನಡುವೆ ಇವತ್ತೂ ಕೂಡ ಕಾರ್ಯ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಜೀವನವನ್ನ ಎಲ್ಲರೂ ಕೂಡ ಒಮ್ಮೆ ಓದಿಕೊಳ್ಳಬೇಕಾದಂತಹ ಅವಶ್ಯಕತೆ ಇದೆ ಮತ್ತು ಅದರಿಂದ ಪ್ರೇರಣೆಯನ್ನ ಪಡೆದುಕೊಳ್ಳಬೇಕಾದಂತಹ ಅನಿವಾರ್ಯತೆ ಇದೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇವತ್ತಿನ ಈ ವಿಶೇಷ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.